ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಕರುಣ ಬಂದುಬಿಟ್ಟು ಏನಿದು ಈ ಥರ ಮಾಡ್ತಾ ಇದ್ದಾಳೆ ಸಾಹಿತ್ಯ, ಕರೆದ ತಕ್ಷಣವೇ ಓಡ್ ಬ ಓಡು ಓಡೋಗ್ಬಿಟ್ಲು ಸಾಹಿತ್ಯ ಅಂತೇಳಿ ತುಂಬ ಬೇಜಾರಾಗ್ಬಿಡ್ತಾನೆ. ಸಾಹಿತ್ಯ ಕೂಡ ಮನಸ್ಸಿರಲ್ಲ, ಆದರೂ ಕೂಡ ಹೊರ್ಟೋಗ್ತಾಳೆ. ಅವ್ರ ಚಿಕ್ಕಪ್ಪ ನಾಟಕ ಮಾಡ್ತಿರೋದು ಸಾಹಿತ್ಯನೂ ಕೂಡ ಗೊತ್ತೇ ಆಗ್ತಾಯಿರಲ್ಲ. ಅವರೆಲ್ಲರೂ ಒಳ್ಳೆಯವರೇ ಅಂತ ಅಂದ್ಕೊಂಡಿರ್ತಾಳೆ ಸಾಹಿತ್ಯ ಕೂಡ. ಹಾಗೆ ಅವ್ರ ತಮ್ಮ ಕೂಡ ಕಾರಿಂದ ಇಳಿತಾನೆ. ಅವರ ತಮ್ಮ ಬಂದ ಕೂಡಲೇ ಅವ್ರ ಚಿಕ್ಕಮ್ಮ, ಸಾಹಿತ್ಯ ಅವ್ರ ಚಿಕ್ಕಮ್ಮ, ನಮ್ಮ ಪ್ಲ್ಯಾನ್ ಎಲ್ಲ ಸಕ್ಸಸ್ ಆಯಿತಾ ಅಂತೇಳ್ಬಿಟ್ಟು ಕೇಳ್ತಾ ಇರ್ತಾಳೆ. ಅವ್ರ ಚಿಕ್ಕಪ್ಪ ಕೂಡ ಹೌದು ಓಕೆ ಆಯಿತು ಅಂಥೇಳಿ ಸನ್ನೆ ಮಾಡ್ತಾ ಇರ್ತಾರೆ. ಆವಾಗ ಅವ್ರ ಕಾರಿಂದ ಕೆಳಗಡೆ ಇಳಿದು ಬರ್ತಾ ಇರ್ತಾರೆ. ಸಾಹಿತ್ಯ ಕೂಡ ಕೆಳಗಡೆ ಇಳಿದು ಬರ್ತಾ ಇರ್ತಾಳೆ. ಅವರಿಬ್ಬರನ್ನೂ ನೋಡಿಬಿಟ್ಟು ತುಂಬ ಖುಷಿ ಪಡ್ತಾಳೆ ಅವ್ರ ಚಿಕ್ಕಮ್ಮ. ನಾವು ಅಂದ್ಕೊಂಡಂಗೆ ಎಲ್ಲ ಆಯಿತು ನೋಡು ಅಂತೇಳ್ಬಿಟ್ಟು ತುಂಬ ಖುಷಿ ಪಡ್ತಾ ಇರ್ತಾಳೆ. ಆದರೆ ಅವ್ರು ಮಾಡಿರೋ ಪ್ಲ್ಯಾನ್ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಸಾಹಿತ್ಯನಿಗೆ ಗೊತ್ತೇ ಇರಲ್ಲ, ಎಲ್ಲ ಕೂಡ ನಂಬ ನಂಬಿ ಬಿಟ್ಟಿರ್ತಾಳೆ. ಹಾಗೆ ಅವ್ರ ಚಿಕ್ಕಪ್ಪನ ಒಳಗಡೆ ಕರ್ಕೊಂಡ್ ಬಂದ್ಬಿಟ್ಟು ತುಂಬ ನೋವಾಗ್ತಾಯಿದೆ, ಈ ಥರ ಮಾಡ್ತಾನೆ ಕರ್ಣ ಅಂತ ಅಂದ್ಕೊಂಡಿರಲೇ ಇಲ್ಲ ನಾನು ಅಂತ ಹೇಳ್ಬಿಡ್ತಾಳೆ ಸಾಹಿತ್ಯ. ಕರ್ಣ ಈ ಕಡೆ ನೋಡಿದರೆ ಸಾಹಿತ್ಯ ಚಿಂತೆಯಲ್ಲೇ ಇರ್ತಾನೆ. ಭರತ್ ಹೇಳ್ತಾ ಇರ್ತಾನೆ ಸ ಕರ್ಣನಿಗೆ, ಕರ್ಣ ಅದಕ್ಕೆ ನೀವು ಕರ್ಕೊಂಡು ಬಂದೇ ಬರಬೇಕು ನೀವು ಅಂತ ಹೇಳ್ತಿರ್ತಾನೆ. ಅವ್ರ ಪ್ರೀತಿಯ ಸವಿ ನೆನಪುಗಳನ್ನು ಕೂಡ ಅವ್ರು ನೆನೆಸ್ಕೊಳ್ತಾ ಇರ್ತಾನೆ ಕರುಣ. ಸಾಹಿತ್ಯ ಹೊರಗಡೆ ಹೋಗಿರೋದು ಹೇಗೆ ಅಂತ ಅಂತೇಳಿ ಎಲ್ಲ ಯೋಚನೆ ಮಾಡ್ತಾ ಇರ್ತಾನೆ. ಆದರೆ ಕರುಣ ಕರ್ಕೊಂಬರಕ್ಕೆ ಹೋಗ್ತಾನೆ ಏನು ಅಂತ ನೋಡೋಣ. ಇದೆ ಇವತ್ತಿನ ಫುಲ್ ವಿಡಿಯೋ ಆಗಿತ್ತು. ನಿಮಗೆ ಬೇರೆ ಯಾವ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support, thank you.